ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ನಲವತ್ತ ನಾಲ್ಕು ಹಾಗೂ ನಲವತ್ತ ಐದನೇ ಶ್ಲೋಕಗಳನ್ನು ನಾವು ಒಟ್ಟಿಗೆ ಚಿಂತನೆಯನ್ನು ಮಾಡುವ. ನಲವತ್ತ ನಾಲ್ಕನೇ ಶ್ಲೋಕ, ಉತ್ಸನ್ನ ಕುಲ ಧರ್ಮಾಣ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸಃ ಭವತೀತ್ಯನು ಶುಶ್ರೂಮ. ಅರ್ಜುನ ತನ್ನ ವಿಷಾದವನ್ನು ಇನ್ನಷ್ಟು ಮುಂದುವರಿಸ್ತಾ ಶ್ರೀಕೃಷ್ಣನ ಬಳಿಯಲ್ಲಿ ಹೇಳ್ತಾನೆ, ಕೃಷ್ಣ, ನಾವೆಲ್ಲರೂ ಈ ಭೂಮಿಗೆ ಯಾಕಾಗಿ ಬಂದಿದ್ದೇವೆ ಅಂದ್ರೆ ಸತ್ಕರ್ಮಗಳನ್ನು ಮಾಡ್ಲಿಕ್ಕೆ, ಆ ಮೂಲಕ ಮುಂದೆ ಊರ್ಧ್ವ ಲೋಕಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಅಥವಾ ಮೋಕ್ಷಕ್ಕೆ ಭಾಜನರಾಗುವುದಕ್ಕೋಸ್ಕರ ನಾವು ಈ ಭೂಮಿಗೆ ಈ ಶರೀರವನ್ನು ಧಾರಣೆ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಈ ಯುದ್ಧವನ್ನು ನಾವಿವತ್ತು ನಿರ್ಮಾಣ ಮಾಡಿದ್ದೇವೆ. ಈ ಯುದ್ಧದಿಂದಾಗಿ, ಈ ಯುದ್ಧ ಸಂಕಲ್ಪದಿಂದಾಗಿ ಜಾತಿ ಧರ್ಮವೂ ನಾಶವಾಯಿತು, ಕುಲ ಧರ್ಮವೂ ನಾಶವಾಯಿತು. ಇದಕ್ಕೆಲ್ಲ ನಾವೇ ಕಾರಣರಾಗಿದ್ದೇವೆ. ಹೀಗಿದ್ದಾಗ ಯಾರು ಕುಲಧರ್ಮವನ್ನು ಬಿಡ್ತಾರೋ, ಯಾರು ಜಾತಿ ಧರ್ಮವನ್ನು ಬಿಡ್ತಾರೋ ಅವರೆಲ್ಲರೂ ಕೂಡ ನರಕಕ್ಕೆ ಭಾಜನರಾಗ್ತಾರೆ, ನರಕಕ್ಕೆ ಹೋಗ್ತಾರೆ ಅಂತ ಹೇಳುವಂಥದ್ದು ನಾವಿಬ್ಬರೂ ಕೂಡ ಕೇಳಿದ್ದೇವಲ್ಲ. ಭವತೀತ್ಯನುಶುಶ್ರೂಮ, ಅನುಶುಶ್ರೂಮ ಅಂತ ಹೇಳುವಂತಹ ಪದವನ್ನು ಪ್ರಯೋಗಿಸಿದ್ದಾರೆ. ಅನುಶುಶ್ರೂಮ ಅಂದ್ರೆ ನಾವೆಲ್ಲರೂ ಕೇಳಿದ್ದೇವೆ ಅಂದ್ರೆ ಅರ್ಜುನನ ಒಬ್ಬನ ಅಭಿಪ್ರಾಯವಲ್ಲ ಇದು. ಯಾರು ಕುಲಧರ್ಮ ಜಾತಿ ಧರ್ಮವನ್ನು ಬಿಡ್ತಾರೋ ಅವರಿಗೆ ನರಕಲೋಕ ಪ್ರಾಪ್ತವಾಗ್ತದೆ ಅಂತ ಹೇಳುವಂಥದ್ದು ಕೃಷ್ಣನಿಗೂ ಗೊತ್ತು, ಅರ್ಜುನನಿಗೂ ಗೊತ್ತು, ಇಡೀ ಲೋಕಕ್ಕೆ ಗೊತ್ತು. ಇದನ್ನು ಅರ್ಜುನ ಈ ಶ್ಲೋಕದ ಮುಖಾಂತರ ಹೇಳ್ತಾನೆ. ಇದು ಈ ನಲವತ್ತ ನಾಲ್ಕನೇ ಶ್ಲೋಕದಲ್ಲಿ ಅರ್ಜುನ ವ್ಯಕ್ತಪಡಿಸುವಂತಹ ಭಾವ. ನಲವತ್ತ ಐದನೇ ಶ್ಲೋಕದಲ್ಲಿ ಅಹೋಬತ ಮಹತ್ ಪಾಪಂ ಕರ್ತುಂ ವ್ಯವಸಿತಾವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನ ಮುದ್ಯತಾಹ ಅಂತ ಇದು ನಲವತ್ತ ಐದನೇ ಶ್ಲೋಕ. ಈ ಶ್ಲೋಕದಲ್ಲಿ ಎರಡು ದುಃಖ ಸೂಚಕ ಪದಗಳನ್ನು ಅರ್ಜುನ ಉಪಯೋಗಿಸಿದ್ದಾನೆ. ಅಹೋಬತ, ಅಯ್ಯೋ ಎಂತಹ ಕಷ್ಟ ಉಂಟಾಯಿತು ಇಲ್ಲಿ, ಎಂತಹ ತೊಂದರೆಗೆ ನಾವಿವತ್ತು ಸಿಕ್ಕಿದ್ದೇವೆ, ಎಂತಹ ಘೋರತೆಯ ಸಂಕಷ್ಟ ನಮ್ಮ ಮುಂದೆ ತೆರೆದಿಟ್ಟಿದೆ ಅಂತ ಹೇಳುವಂತಹ ತನ್ನ ದುಃಖವನ್ನು ತೋಡಿಕೊಳ್ತಾನೆ. ಅಯ್ಯೋ ದೇವರೇ, ಅಹೋಬತ, ಎಂತಹ ಮಹತ್ ಪಾಪವನ್ನು ನಾವಿವತ್ತು ಮಾಡ್ತಾ ಇದ್ದೇವೆ. ಈ ರಾಜ್ಯಕ್ಕೋಸ್ಕರ, ಈ ರಾಜ್ಯದಿಂದ ನಾವು ಪಡೆಯುವಂತಹ ಸುಖಲಾಭಗಳಿಗೋಸ್ಕರ ಅಂತೂ ಸ್ವಜನ ಮುದ್ಯತಾಹ, ನಮ್ಮವರನ್ನೇ ನಾವಿವತ್ತು ಕೊಲ್ಲಿಕ್ಕೆ ಮುಂದಾಗಿದ್ದೇವಲ್ಲ, ಯಾಕಾಗಿ? ಈ ರಾಜ್ಯದ ಪ್ರಾಪ್ತಿಗೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅರ್ಜುನನ ಮನಸ್ಥಿತಿಯನ್ನು ನಾವು ಗಮನಿಸಿದ್ರೆ, ಅರ್ಜುನ ಈ ಯುದ್ಧ ತನಗೆ ರಾಜ್ಯ ಪ್ರಾಪ್ತಿಗಾಗಿ, ಪಾಂಡವರು ರಾಜ್ಯವನ್ನು ಪಡ್ಕೊಂಡು ಸುಖವಾಗಿರ್ಲಿ ಅಂತ ಹೇಳುವುದಕ್ಕೋಸ್ಕರ ಕೃಷ್ಣ ಏರ್ಪಡಿಸಿದ್ದಾನೆ ಅಂತ ಹೇಳುವಂಥದ್ದನ್ನೇ ತಾನು ವಿಚಾರ ಮಾಡ್ತಾ ಹೇಳ್ತಾ ಇದ್ದಾನೆಯೇ ಹೊರತು ಧರ್ಮ ಸಂಸ್ಥಾಪನೆಗಾಗಿ ಇವತ್ತು ಈ ಯುದ್ಧ ನಡೀತಾ ಇದೆ ಅಂತ ಹೇಳುವಂಥದ್ದನ್ನು ಅರ್ಜುನ ಮರೆತಿದ್ದಾನೆ. ದುಷ್ಟ ನಿಗ್ರಹ ಆಗಬೇಕು, ಸಜ್ಜನರು ಧರ್ಮಿಷ್ಠರು ಧರ್ಮಸಿಂಹಾಸನದಲ್ಲಿ ಕೂತ್ಕೊಳ್ಬೇಕು ಅಂತ ಹೇಳುವಂತಹ ಇಚ್ಛೆ ಭಗವಂತನದ್ದು. ಇದನ್ನು ಮರೆತಂತಹ ಅರ್ಜುನ ಈ ಯುದ್ಧವನ್ನು ನಾನು ನಾನು ಸುಖವಾಗಿರುವುದಕ್ಕೋಸ್ಕರ, ನನ್ನ ಅಣ್ಣ ತಮ್ಮಂದಿರು ಸುಖವಾಗಿರುವುದಕ್ಕೋಸ್ಕರ ನಾನು ನಡೆಸ್ತಾ ಇದ್ದೇನೆ, ಈ ಕಾರಣಕ್ಕಾಗಿ ನನ್ನ ಬಂಧು ಬಾಂಧವರನ್ನು ನಾನು ಕೊಲ್ತಾ ಇದ್ದೇನೆ ಅಂತ ಹೇಳುವಂತಹ ಭಾವದೊಂದಿಗೆ, ಅಯ್ಯೋ ದೇವರೇ, ಎಂತಹ ಘೋರತೆಯ ಸಂಕಷ್ಟದಲ್ಲಿ ಸಿಕ್ಕಿಬಿದ್ದಿದ್ದೇನೆ, ಅಹೋಬತ ಮಹತ್ ಪಾಪಂ, ಎಂತಹ ಪಾಪಕಾರ್ಯವನ್ನು ಮಾಡ್ತಾ ಇದ್ದೇವೆ ನಾವೆಲ್ಲರೂ ಸೇರಿ ಇವತ್ತು ಅಂತ ತನ್ನ ಮನದ ಇಂಗಿತವನ್ನು ಭಗವಂತನಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಇದು ಈ ನಲವತ್ತ ನಾಲ್ಕು ಹಾಗೂ ನಲವತ್ತ ಐದನೇ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.